ಇವತ್ತಿನ ಮುಖ್ಯ ವಿಷಯವೇನೆಂದರೆ, ಪ್ರಸ್ತುತ ರಾಜ್ಯ ಸರ್ಕಾರ ಬಜೆಟ್ ಮಂಡಿಸುತ್ತಿರುವ ಹಿನ್ನೆಲೆಯಲ್ಲಿ ನಮಗೆ ಒಂದು ರಾಜ್ಯ ಸರ್ಕಾರ ಕೆಲವು ದಿನಗಳನ್ನು ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ವಿ, ಪ್ರತ್ಯೇಕವಾಗಿ ಜೈನ ಅಭಿವೃದ್ಧಿ ನಿಗಮ ಮಾಡಿ ಅಂತ. ಈ ಜೈನ ಅಭಿವೃದ್ಧಿ ನಿಗಮ ಮಾಡದೇ ಒಂದು ಸಮಾಜಕ್ಕೆ ಸರ್ಕಾರ ಅನ್ಯಾಯ ಮಾಡಿದೆ. ಇವತ್ತು ನಾವು ಒತ್ತಾಯಿಸ್ತಾ ಇದ್ದೀವಿ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ಸುಮಾರು ಒಂದು 15,000 ಜನಸಂಖ್ಯೆ ಸೇರಿ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದ ನಮ್ಮ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ, ಭಟ್ಟಾರಕರ ನೇತೃತ್ವದಲ್ಲಿ ಮತ್ತು ಸಮಾಜದ ಮುನಿ ಮಹಾರಾಜರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತು ವಿವಿಧ ಸಚಿವರು ಮತ್ತು ಶಾಸಕರು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಪ್ರಸ್ತುತ ವರ್ಷದಲ್ಲಿ ಬರುವಂಥ ಮಾರ್ಚ್ನಲ್ಲಿ ಏನು ಬಜೆಟ್ ಮಂಡನೆ ಆಗುತ್ತೆ, ಆ ಬಜೆಟ್ನಲ್ಲಿ ನಾವು ಜೈನ ನಿಗಮವನ್ನು ಮಾಡಿ ಘೋಷಣೆ ಮಾಡಿ ಒಂದು ಸಮಾಜಕ್ಕೆ ಒಂದು ನ್ಯಾಯ ಒದಗಿಸಿಕೊಡ್ತೀವಿ ಅಂತ ಹೇಳಿದರು. ಈ ಒಂದು ಆಶ್ವಾಸನೆಯನ್ನು ಸರ್ಕಾರ ಇವತ್ತು ಮಾಡಿಲ್ಲ. ಅದರಿಂದ ಇಡೀ ಸಮಾಜಕ್ಕೆ ಒಂದು ಅತ್ಯಂತ ದುಃಖಕರವಾಗಿದೆ. ಇದೇ ರೀತಿ ನಾವು ಸಮಾಜಕ್ಕೆ ನಿನ್ನೆ ಸದನದಲ್ಲಿ ಸರ್ಕಾರದ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಹೇಳ್ತಾರೆ, ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಅಂದರೂ ಜೈನ ಸಮಾಜವು 20ರಿಂದ 25 ಲಕ್ಷ ಜನಸಂಖ್ಯೆ ಹೊಂದಿದೆ, ಅವರಿಗೆ ನಾವು ನಿಗಮ ಮಾಡುವುದು ಅತ್ಯವಶ್ಯಕವಾಗಿದೆ. ಕೇವಲ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ, ಕೇವಲ ಹೇಳೋದು ಮಾತ್ರ ಮಾಡೋದು ಅಷ್ಟೇ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಅದನ್ನು ಜಾರಿಗೆ ತರ್ತಾ ಇಲ್ಲ. ಯಾಕಂದರೆ ಕೇವಲ ಪ್ರತ್ಯೇಕ ಒಂದೇ ಕೋಮಿನವರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದು, ಅಲ್ಪಸಂಖ್ಯಾತರಂದರೆ ಕೇವಲ ಒಂದೇ ಸಮಾಜದವ್ರು ತಿಳಿದರೆ, ಅಲ್ಪಸಂಖ್ಯಾತರ ವ್ಯಾಪ್ತಿಯಲ್ಲಿ ಜೈನರು, ಕ್ರಿಶ್ಚಿಯನ್ರು, ಪಾರ್ಸಿ, ಬೌದ್ಧ ಮತ್ತು ಸಿಖ್ಖರ 6 ಕಮ್ಯುನಿಟಿ ಸೇರ್ತವೆ. ಈ ಕಮ್ಯುನಿಟಿ ಕೂಡ ಸಮಾನಾಂತರವಾಗಿ ಕಾಣಬೇಕು. ಕೇವಲ ಒಂದೇ ಕೋಮಿನವರಿಗೆ ಒಂದು ತುಷ್ಟೀಕರಣವನ್ನು ಮಾಡ್ತಾ ಇದೆ ಸರ್ಕಾರ. ಮತ್ತು ಈ ನಿಗಮ ಈಗಾಗಲೇ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಸರ್ಕಾರದಲ್ಲಿ ಜಾರಿಯಲ್ಲಿದೆ. ಆ ನಿಗಮದಲ್ಲಿ ಕೇವಲ ಒಂದು ಯಾವುದೇ ಒಂದು ಬಜೆಟ್ ಬಂದರೂ ಕೂಡ 100 ರೂಪಾಯಲ್ಲಿ 80% ಒಂದೇ ಕೋಮಿನವರಿಗೆ ಕೊಡ್ತಾರೆ, ಮಿಕ್ಕಿದ್ದು 10% ಕ್ರಿಶ್ಚಿಯನ್ ಕಮ್ಯುನಿಟಿ ಕೊಡ್ತಾರೆ, ಉಳಿದಂಥ 5 ಕಮ್ಯುನಿಟಿಯವರಿಗೆ ತಲಾ 2% ಕೊಡ್ತಾರೆ. ಈ 2%ಯಿಂದ 25 ಜನರಿಗೆ ಏನು ಸೌಲಭ್ಯಗಳು ಒದಗಿಸಲು ಸಾಧ್ಯ? ಇದರ ಬಗ್ಗೆ ಸರ್ಕಾರ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಮತ್ತು ಅದೇ ರೀತಿಯಾಗಿ ನಾವು ಪ್ರತ್ಯೇಕ ವಿದ್ಯಾರ್ಥಿ ವಸತಿ ನಿಲಯಗಳು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ಕಾಟಾಚಾರಕ್ಕೆನ್ನುವಂತೆ 3 ಸರ್ಕಾರಿ ಸಸ್ಯಾಹಾರಿ ವಸತಿ ನಿಲಯಗಳನ್ನು ಘೋಷಣೆ ಮಾಡಿ ಆದೇಶ ಮಾಡಿತ್ತು ಸರ್ಕಾರ. ಇಲ್ಲಿವರೆಗೂ ಕೂಡ ಅದು ಯಾವುದೇ ರೀತಿ ಜಾರಿಗೆ ಬಂದಿಲ್ಲ. ಈಗಾಗಲೇ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ವಸತಿ ನಿಲಯಗಳು ಆರಂಭಿಸಿದ್ದಾರೆ. ಆ ವಸತಿ ನಿಲಯಗಳಿರುವಂಥ ಆಹಾರ ಪದ್ಧತಿಗೂ ನಮ್ಮ ಸಮಾಜದ ಆಹಾರ ಪದ್ಧತಿಗೂ ಯಾವುದೇ ರೀತಿ ಹೊಂದಾಣಿಕೆ ಆಗ್ತಾಯಿಲ್ಲ. ನಾವು ಜೈನರು ಶುದ್ಧ ಸಸ್ಯಾಹಾರಿಗಳಿಗಿದ್ದು ಅಲ್ಲಿ ಕೊಡುತ್ತಾರಂತೆ ಬೆಳಗ್ಗೆ ಎದ್ದ ತಕ್ಷಣ ಮೊಟ್ಟೆ ಕೊಡ್ತಾರೆ, ಮಧ್ಯಾಹ್ನ ಮಾಂಸ ಕೊಡ್ತಾರೆ, ಚಿಕನ್ ಕೊಡ್ತಾರೆ. ಈ ಥರ ಒಂದು ಆಹಾರ ಪದ್ಧತಿಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹೊಂದಾಣಿಕೆ ಆಗ್ತಾಯಿಲ್ಲ. ಇದರಿಂದ ಕಡು ಬಡ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪ್ರತ್ಯೇಕವಾಗಿ ಜೈನ ವಿದ್ಯಾರ್ಥಿ ವಸತಿಯನ್ನು ಪ್ರಾರಂಭ ಮಾಡಬೇಕು ಮತ್ತು ಪ್ರಸ್ತುತ ಬಜೆಟ್ ಅಧಿವೇಶನ ನಡೀತಾ ಇದೆ, ಈ ಅಧಿವೇಶನದಲ್ಲಿ ಜೈನ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ಕೆಲವೇ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಜೈನ ಸಮಾಜದಂತ ಉಗ್ರವಾದ ಹೋರಾಟವನ್ನು ಮಾಡುತ್ತೇವಂತೆ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಲ್ಲಾಂದರೆ ಮುಂದೊಂದು ದಿನ ಸರ್ಕಾರ ಒಂದು ನಿನ್ನೆ ಸದನದಲ್ಲಿ ಲಕ್ಷ್ಮಣ ಸವದಿ ಅವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತೇನಾದರೂ ಸರ್ಕಾರ ಅಧಿಕಾರದಲ್ಲಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಅದು ಜೈನ ಮುನಿಗಳಾದಂಥ ವಿದ್ಯಾನಂದ ಮುನಿ ಮಹಾರಾಜರು, ಆದರೂ ಋಣ ತೀರಿಸಬೇಕಾದ್ರೆ ಅದಕ್ಕಾದರೂ ಮಾಡಿ ಅಂತ ಹೇಳಿದ್ರು ಕೂಡ ಸರ್ಕಾರಕ್ಕೆ ಇಲ್ಲಿವರೆಗೂ ಕಾಳಜಿ ಇಲ್ಲ. ಆ ಹಸ್ತ ಚಿಹ್ನೆ ಮೇಲೆ ಹಲವಾರು ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅಟ್ಲೀಸ್ಟ್ ಆ ಹಸ್ತ ಚಿಹ್ನೆ ಅಂತ ಪಡೆದಂಥ ಸರ್ಕಾರ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳಾದರೂ ಆ ಒಂದು ನಂಬಿಕೆ ಇಟ್ಟಾದರೂ ಕೂಡ ಸಮಾಜದ ಬೇಡಿಕೆ ಈಡೇರಿಸಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೇವೆ. ಪ್ರಸ್ತುತ ಅಧಿವೇಶನದಲ್ಲಿ ಜೈನ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿ ಸಮಾಜಕ್ಕೆ ನ್ಯಾಯ ಒದಗಿಸುವಂತೆ ಕೋರುತ್ತೇನೆ. ನಾನು ಸುರೇಶ್ ತಂಗಾ, ಕಲಬುರಗಿ ಜಿಲ್ಲಾ ಜೈನ್ ಯುವ ವೇದಿಕೆ ಅಧ್ಯಕ್ಷ. ನನ್ನ ಜೊತೆ ಸಮಾಜದ ಯುವ ಮುಖಂಡರಂತ ರಾಜೇಂದ್ರ ಕುಣಿಚಿಗಿ ಅವರಿದ್ದಾರೆ, ರಾಹುಲ್ ಕುಂಬಾರ್ ಅವರಿದ್ದಾರೆ, ಧರಣೇಂದ್ರ ಸಂಗಮಿ ಅವರಿದ್ದಾರೆ, ರಮೇಶ್ ಬೆಳಕೇರಿ ಅವರು ಮತ್ತು ಶ್ರೇಣಿಕ ಪಾಟೀಲ್ ಅವರಿದ್ದಾರೆ.